ಎಲ್ಲಕ್ಕಿಂತ ಮೊದಲು, ಎಲ್ಲಕ್ಕಿಂತ ದೊಡ್ಡದು, ಯಾಕಂದ್ರೆ ನನಗೆ ಇಲ್ಲಿ ಯಾಕೆ ಕರೆದಾರಂದ್ರೆ ನಾನೊಂದು ಎಂಜಿನಿಯರಿಂಗ್ ಆಗಿದ್ದಕ್ಕೆ ಇಲ್ಲಿ ಕರೆದಿಲ್ಲ, ನಾನು ಒಂದು ರೈತ ಮಹಿಳೆ ಅಂತ ನನಗೆ ಇಲ್ಲಿ ಕರೆದಾರ. ಅದಕ್ಕೆ ಎಲ್ಲ ರೈತರಿಗೆ, ರೈತ ಮಹಿಳೆಯರಿಗೆ ಅವರ ಪಾದ ಮುಟ್ಟಿ ನನ್ನ ನಮಸ್ಕಾರಗಳು. ರೈತ ಅನ್ನುವ ಒಂದ ಎರಡು ಅಕ್ಷರದಿಂದ ನಮ್ಮ ಜೀವನ ಪ್ರಾರಂಭ ಆಗ್ತದೆ. ಅದು ಮುಂಜಾನೆ ಚಹಾ ಆಗಿರ್ಬೋದು, ಕಾಫಿ ಆಗಿರ್ಬೋದು. ಯಾಕಂದ್ರೆ ಬಿಳಿ ಪ್ಯಾಕೆಟ್ ಒಳಗೆ ಹಾಲು ಬರ್ತದೆ, ಎಲ್ಲರೂ ಭಾಳ ಸಂತೋಷದಿಂದ ತಗೊಂತಾರ. ಆದ್ರೆ ಹಾಲು ಹಿಂಡಕ್ಕಿ ಬಂದು ಬಾಜುಕ್ ವಾಪಸ್ ನಿಂತ್ರಂದ್ರೆ ಓಡೆ ಹೋಗ್ತಾರೆ. ಯಾಕಂದ್ರೆ ಕಿರ್ಕಡೆ ಸೆಗಣಿ ವಾಸನೆ ಬರ್ತಿರ್ತದೆ. ಆಮೇಲೆ ನಾವು ಆಕಳ ಮುಂದೆ ಎಮ್ಮಿ ಮುಂದೆ ಹೋಗಿ ಎ ಫಾರ್ ಆ್ಯಪಲ್ ಅಂದ್ರೆ ಒದ್ದ ಬಿಡ್ತೈತಿ. ನೀವು ಅದ್ರ ಮುಂದೆ ಹೋಗಿ ರೇಷ್ಮೆ ಸೀರೆ ಹಾಕ್ಕೊಂಡು ಹತ್ತು ತೊಲಿ ಬಂಗಾರ ಹಾಕ್ಕೊಂಡ್ರೆ ಕೊಡಿಲಿ ಎತ್ತಿ ಒಗದ ಬಿಡ್ತೈತಿ. ಅದರಿಂದ ನಾವು ಏನು ಕಲ್ಕೋಬೇಕಂದ್ರೆ ಮೊದಲು ಎಮ್ಮೆ ಆಕಳಕ್ಕೆ ಮೈ ಸವರಿ ಅದ್ರ ಕಾಲಾಗಿನ ಉಚ್ಚಿ ಸೆಗಣಿ ಎಲ್ಲ ಬಳದ ಅದ್ರ ಮೈ ತಿಕ್ಕಬೇಕಾದ್ರೆ ನಮ್ಮ ವಾಸನೆ ಅದು ತೊಗೊಂಡು ಆವಾಗ ಒಂದು ಎಂಟತ್ತು ಗಂಟೆ ಮೇವು ಹಾಕಿದಾಗ ಕಡಿಮೆ ಕಡಿಮೆ ಅಂದರೂ ಎಂಟರಿಂದ ಹತ್ತು ತೆಂಬಿಗೆ ಹಾಲು ಕೊಡ್ತದೆ. ಎಂಟರಿಂದ ಹತ್ತು ತೆಂಬಿಗೆ ಹಾಲು ಕೊಟ್ಟರು ಹಾಲು ಒಂದು ಲೀಟ್ರಿಗೆ ಎಂಬತ್ತು ರೂಪಾಯಿ ಐತಿ. ನಮ್ಮ ರೈತರಿಗೆ ಸಿಗ್ತದೇನ? ಸಿಗೋದಿಲ್ಲ. ಸೊ ಅದು ನಮಗೆ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಆದರೂ ನಮ್ಮ ಜೀವನ ಪ್ರಾರಂಭ ಆಗೋದು ಮುಂಜಾನೆ ಹಾಲಿನಿಂದ. ಅದನ್ನು ಬೆಳೆಯೋರು ಯಾರು? ನಮ್ಮ ರೈತರ. ಇನ್ನು ಮಧ್ಯಾಹ್ನದ ಅನ್ನ ಸಾರ ಮೇಲಂತೂ ನಮ್ದು ಅಧಿಕಾರ ಐತಿ. ಯಾಕಂದ್ರೆ ಹೆಣ್ಮಕ್ಳು ಸೀರಿಯಲ್ ಚಾಲು ಆಕ್ಕವ ಆರೂವರೆಯಿಂದ, ಪಟ್ನೆ ಒಂದು ಗ್ಲಾಸ್ ಅನ್ನ ತೊಗೊಂಡು ಒಂದು ಸೀಟಿಗೆ ಅಕ್ಕಿ ಆಗಿಬಿಡ್ತದೆ, ಮೂರು ಸೀಟಿಗೆ ಬ್ಯಾಳೆ ಆಕೈತಿ, ಗಂಡ ಬರೋ ಟೈಮಿಗೆ ಒಗ್ಗರಣೆ ಕೊಟ್ಟು ಕುಂದಿರ್ತೀರಿ. ಆದ್ರೆ ರೈತ ಅನ್ನ ಸಾರು ಬೆಳಿಬೇಕಂದ್ರೆ ಬೆವರು ಸುರಿಸೋದಿಲ್ಲ, ರಕ್ತ ಸುರಿಸ್ತಾನೆ. ಯಾಕಂದ್ರೆ ಹನ್ನೆರಡು ನೂರು ರೂಪಾಯಿ ಗಳೆ ಆಗ್ಯಾವು, ಎಂಟುನೂರು ರೂಪಾಯಿಗೆ ಒಂದು ತಾಸು ಟ್ರ್ಯಾಕ್ಟರ್ ಆಗ್ಯದ, ಐದುನೂರು ಗಂಡಾಳ ಆಗ್ಯಾವ, ಮುನ್ನೂರು ಹೆಣ್ಣಾಳು ಆಗ್ಯಾವ. ಇಷ್ಟೆಲ್ಲ ಸರ್ಕಸ್ ಮಾಡಿ ನಾವು ಬೆಳೆದಾಗ ನಮ್ಮ ಮೈಯಾಗಿನ ರಕ್ತ ಇಳಿಯಾಕತ್ತೈತಿ. ಆದರೂ ನಾವು ಬೆಳೆಯೋದು ನಿಂದ್ರಿಸಿಲ್ಲ. ಹಾಗಾಗಿ ಇವತ್ತು ನಾನು ರೈತರ ಬಗ್ಗೆ ಮಾತಾಡ್ಲಿಕತ್ತೀನಂದ್ರೆ ನಾನು ಮೂಲತಃ ರೈತಳಲ್ಲ, ನಾನು ಓದಿದ್ದೆ ಬೇರೆ, ನಾನು ಆಗಿದ್ದೆ ಬೇರೆ. ಆದ್ರೆ ನಾನು ಇವತ್ತು ನಿಮ್ಮ ಭಾಗದಲ್ಲಿ ನಾನು ನೋಡಿದ್ದು ಭಾಳಷ್ಟು ಮಂದಿ ರೈತರ ಬೆಳ್ಯಾಕತ್ತೀರಿ, ಕಬ್ಬು ಭಾಳ ಬೆಳ್ಯಾಕತ್ತೀರಿ ನಾನು ನೋಡಿದ್ದು. ಆಮೇಲೆ ಭೂಮಿ ಮಾತ್ರ ಭಾರಿ ಮಸ್ತ್ ಅದಾವ, ಭಾಳ ಚಲೋ ಭೂಮಿ ಅದಾವ. ಇಬ್ರು ಗಂಡ ಹೆಂಡ್ತಿ ದುಡಿದ್ರಂದ್ರೆ ಒಂದು ವರ್ಷ ಒಂದು ರೂಪಾಯಿ ಬ ರೊಕ್ಕ ತಗೋ ಸಾಲ ಇರ್ಲಾರ್ದ ಬದುಕ್ಬೋದು ನೀವು, ಅಷ್ಟು ಚಲೋ ಹೊಲಗಳು ನಿಮ್ಮ ಊರಾಗ ಅದಾವ. ಆದ್ರೆ ನಾನೇನು ಹೇಳ್ತೀನಿ, ಸ್ವಲ್ಪ ಕೃಷಿ ಒಳಗೆ ಸ್ವಲ್ಪ ವೈವಿಧ್ಯತೆ, ಒಂದು ಚೇಂಜ್ ಬರ್ಬೇಕಂತ ನಾನು ನಿಮ್ಮೆಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ. ಭಾಳಷ್ಟು ಮಂದಿ ಯುವ ಜನರಿಗೆ ನಾನು ಹೇಳೋದು, ಯುವಕರು ಬಂದಿರಲ್ಲ ಅವ್ರಿಗೆ ಹೇಳೋದು, ನಿಮ್ಮ ಕೃಷಿಯನ್ನು ಕೃಷಿ, ತೋಟಗಾರಿಕೆ, ಅರಣ್ಯ ಕೃಷಿ, ಪಶುಸಂಗೋಪನೆ ಈ ರೀತಿ ಸಮಗ್ರ ಬೇಸಾಯ ಪದ್ಧತಿಯಲ್ಲಿ ಏನಾದರೂ ನೀವು ಕೃಷಿಯನ್ನು ಮಾಡಿದ್ದೇ ಆದರೆ ಅವಾಗ ರೈತನಿಗೆ ಕೊಡ್ಲಿಕ್ಕೆ, ಹೆಣ್ಣು ಕೊಡಲಿಕ್ಕೆ ಹೆಣ್ಮಕ್ಳು ಮುಂದೆ ಬರ್ತಾರೆ. ಯಾಕಂದ್ರೆ ತಿಂಗಳ ಪಗಾರ ಇಲ್ಲ, ರಿಟೈರ್ಮೆಂಟ್ ಪೆನ್ಷನ್ ಇಲ್ಲ ಅಂತೇಳಿ ರೈತರಿಗೆ ಮದುವೆ ಮಾಡ್ಕೊಳಕ್ಕೆ ಯಾರು ಒಲ್ಲೆ ಅನ್ನಕತ್ತಾರೆ.
ಯಾಕಂದ್ರೆ ಎ ಸಿ ರೂಮ್ ಒಳಗೆ ಕುಂತ್ಕೊಂಡು ಒಂದು ಲಕ್ಷ ರೂಪಾಯಿ ತಗೊಳ್ಳುವಂಥ ಹಣೆ ಬರ ರೈತರದಿಲ್ಲ. ನಾವು ಬಿಸಿಲೊಳಗೆ ಸುಡ್ಬೇಕಾಗ್ತದ, ಮಳ್ಯಾಗ ನೆನಿಬೇಕಾಗ್ತದ, ಥಂಡ್ಯಾಗ ನಡಗ್ಬೇಕಾಗ್ತದ. ಅವಾಗಷ್ಟೇ ನಮ್ಮ ಬಂಕದೊಳಗೆ ಒಂದು ಎರಡು ಚೀಲ ಕಾಳ ಇರ್ತಾವ. ರೇಟ್ ಸಿಕ್ಕರೆ ಹೆಂಡತಿ ಕೈಯಾಗ ಹೋಗಿ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟಿರ್ತೀರಿ. ರೇಟ್ ಸಿಗ್ಲಿಲ್ಲ ಅಂದ್ರೆ ಗೊಬ್ಬರದ ಅಂಗಡಿ ಅವನ ಮುಂದೆ ಹೋಗಿ, ಅಪ್ಪ ಈ ವರ್ಷ ಬಡ್ಡಿ ಇಟ್ಕೋ, ಮುಂದಿನ ವರ್ಷ ಅಸಲು ಕೊಡ್ತೀನಂತ ತಲೆ ಕೆಳಗೆ ಮಾಡಿ ಹೇಳಿರ್ತೀರಿ. ಯಾಕಂದ್ರೆ ಕಣ್ಣಾಗ ಕಣ್ಣಿಟ್ಟು ಮಾತಾಡೋ ಅಧಿಕಾರ ಕಳ್ಕೊಂಡಿರ್ತೀವಿ, ಯಾಕಂದ್ರೆ ಸಾಲ್ಗಾರ ಆಗಿರ್ತೀವಿ. ಇವತ್ತು ನಾನು ನಿಮ್ಮ ಮುಂದೆ ನಿಂತು ಭಾಷಣ ಮಾಡಕತ್ತೀನಂದ್ರೆ ನಾ ಬಿದ್ದಿಲ್ಲ ಅಂತ ತಿಳ್ಕೊಬೇಡ್ರಿ. ನಾನು ಸಾವಿರ ಸಲ ಬಿದ್ದೀನಿ, ಒಂದು ಸಲ ಎದ್ದೀನಿ. ಯಾ ಮನುಷ್ಯ ಬೀಳ್ತಾನ ಅವನ ಮೇಲೆ ಎದ್ದೇಳ್ತಾನ. ನಾವು ಬೀಳುದ ಕಲೀಲಿಲ್ಲ ಅಂದ್ರೆ ಮೇಲೆ ಎದ್ದೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೆ ದೇವ್ರು ನಿಮಗೆ ಬೀಳ್ಸಾಕತ್ತಾನಂದ್ರ ನಿಮಗೆ ಮ್ಯಾಲೆ ಎಬ್ಸಾಕತ್ತಾನಂತ ತಿಳ್ಕೊಳ್ರಿ. ಆಮೇಲೆ ಯಾರ್ದಾದ್ರೂ ಕೈ ಹಿಡ್ಕೊಂಡು ಏಳೋ ಪ್ರಯತ್ನ ಮಾಡಬೇಡ್ರಿ. ಯಾಕಂದ್ರೆ ನೀವು ಯಾರ್ದಾದ್ರೂ ಕೈ ಹಿಡ್ಕೊಂಡು ಏಳ್ಬೇಕಂದ್ರ ಆ ಕೈನ ಪರ್ಮನೆಂಟ್ ಇಲ್ಲ, ನಿಮಗೆ ಹೆಂಗೆ ಪರ್ಮನೆಂಟ್ ಮಾಡ್ತೈತೆ ಹೇಳ್ರಿ. ಅದಕ್ಕೆ ನೀವು ಒಂದನೇ ಸಲ ಬಿದ್ದರೂ ಬೀಳಿ, ಎರಡನೇ ಸಲ ಬಿದ್ದರೂ ಬೀಳಿ, ಆದ್ರೆ ನಾಲ್ಕನೇ ಸಲ ನೀವು ಎದ್ದಾಗ ಎಷ್ಟು ಗಟ್ಟಿಲಿ ಎದ್ದಿರ್ತೀರಂದ್ರೆ ನಿಮಗೆ ಬೀಳ್ಸಾಕ ಯಾರಿಗೂ ಆಗೋದಿಲ್ಲ. ಯಾಕಂದ್ರೆ ಭೂಮಿ ತಾಯಿ ಹಿಡ್ಕೊಂಡಿರ್ತಾಳೆ ನಿಮಗೆ. ಇವತ್ತು ನಾನು ನಿಮ್ಮ ಮುಂದೆ ಬಂದು ನಿನ್ ಮಾತಾಡ್ಲಿಕತ್ತೀನಂದ್ರೆ ನಾನು ಭಾಳಷ್ಟು ಕಷ್ಟಪಟ್ಟೆ, ಎಲ್ಲರೂ ನನ್ನ ಕೈ ಬಿಟ್ರು. ಆದ್ರೆ ಕರ್ನಾಟಕದ ಮಣ್ಣು ನನ್ನ ಕೈ ಬಿಟ್ಟಿಲ್ಲ. ಇವತ್ತು ನಾನೇನೇ ಅದೀನಂದ್ರೆ ಆ ಕರ್ನಾಟಕದ ಮಣ್ಣಿನಿಂದ ಅದೀನಿ. ನೀವು ಭೂಮಿ ತಾಯಿಗೆ ಏನೇ ಖರ್ಚು ಮಾಡ್ರಿ, ನಿಮಗೆ ಬಡ್ಡಿ ಸಂಗಾಟ ವಾಪಸ್ ಕೊಡ್ತಾಳ ನೀವೇನು ಖರ್ಚು ಮಾಡಿರಿ. ಯಾಕಂದ್ರೆ ಈ ಜಗತ್ತೊಳಗೆ ಆರುನೂರು, ಹನ್ನೆರಡು ನೂರು, ಎರಡೂವರೆ ಸಾವಿರ ಸ್ಕ್ವೇರ್ ಫೀಟ್ ಮನೆ ಕಟ್ಟದವ್ರು ಸೌಕಾರ ಅಂತ ಜಗತ್ತು ತಿಳ್ಕೊಂಡೈತಿ. ಆದ್ರೆ ಜಗತ್ತೊಳಗೆ ಎಲ್ಲಾರ್ಕಿಂತ ಸೌಕಾರ ಯಾರಾದರೂ ಅದಾರಂದ್ರೆ ಒಂದು ಎಕರೆ ಅಂದ್ರೆ ನಲ್ವತ್ತು ಗುಂಟೆ, ಒಂದು ಗುಂಟೆ ಅಂದ್ರೆ ಒಂದು ಒಂದು ಸಾವಿರ ಸ್ಕ್ವೇರ್ ಫೀಟ್, ನಲವತ್ತು ಸಾವಿರ ಸ್ಕ್ವೇರ್ ಫೀಟ್ದು ಒಡೆಯರ್ ಈ ಜಗತ್ತೊಳಗೆ ಯಾರಾದರೂ ಅದಾರಂದ್ರೆ ರೈತರು ಅದಾರ. ಆದರೂ ನಾವು ಮೆರ್ಯಾಕೆ ಹೋಗುದಿಲ್ಲ, ನಾವು ಉರ್ಯಾಕೆ ಹೋಗುದಿಲ್ಲ. ಯಾಕಂದ್ರೆ ಜೀವನದ ಸತ್ಯ ನಮಗೆ ಗೊತ್ತೈತಿ. ಮೂರಡಿ ಮಣ್ಣಿನಿಂದ ಬಂದಂಥ ಈ ದೇಹ ಮೂರಡಿ ಮಣ್ಣಾಗ ಹೋಗ್ತದೆ. ಅದಕ್ಕೆ ಮಣ್ಣನ್ನು ನಂಬಿ ಮಣ್ಣಿನಿಂದ ಹುಟ್ಟಿ ಮಣ್ಣಿಗಾಗಿ ಕೆಲಸ ಮಾಡುವಂಥ ಜೀವ ಈ ಜಗತ್ತೊಳಗೆ ಯಾರಾದರೂ ರೈತಂದ್ರೆ ರೈತರೇ ಅದಾರ. ಯಾಕಂದ್ರೆ ನಾವು ಯಾರಿಗೇನು ಕಡಿಮೆ ಇಲ್ಲ, ನಾವು ಒಂದು ಇಂಡಸ್ಟ್ರಿಯಲಿಸ್ಟೇ, ನಾವು ಒಂದು ಉದ್ಯಮಿಗಳೇ. ಯಾಕಂದ್ರೆ ಒಂದು ಸೇರು ಬೀಜದಿಂದ ಒಂದು ಕಂಡಗ ಜ್ವಾಳ ತೆಗಿತೀವಿ ನಾವು, ಒಂದು ಸೇರು ತೊಗರಿಯಿಂದ ಒಂದು ಕಂಡಗ ಜ್ವಾ ತೊಗರಿ ತೆಗಿತೀವಿ ನಾವು. ಈ ಜಗತ್ತೊಳಗೆ ನಮ್ಮ ಭೂಮಿನೂ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿ ಐತದು. ನಾವು ರೀಸನ್ ಅದೀವಿ ಇನ್ಪುಟ್ ಮತ್ತು ಔಟ್ಪುಟ್ಟಿಗೆ. ಆದ್ರೆ ಇಲ್ಲಿ ನಮಗೆ ಸೂರ್ಯ ಬಿಸಿಲು ಕೊಡಕತ್ತನ, ಭೂಮಿ ತಾಯಿ ಬೆಳೆ ಕೊಡಕತ್ತಾಳ, ಹಂಗಾಗಿ ನಮಗೆ ಅದ್ರದ್ದು ವ್ಯಾಲ್ಯೂ ಇಲ್ಲ. ಕಂಪ್ನಿಯವರೆಲ್ಲ ಹೊರಗಿಂದ ಕರೆಂಟ್ ಬಿಲ್ ಕಟ್ಟಿ ಕಟ್ಟಿ ಸಾಲ ಮಾಡಿ ಕಂಪ್ನಿ ಮುಚ್ಚುವಂಥ ಹಂತಕ್ಕೆ ಬಂದಾರ. ಆದ್ರೆ ನಮ್ಮ ಭೂಮಿ ತಾಯಿ ಬೀಜ ಕೊಡ್ತಾಳ, ಸಸಿ ಕೊಡ್ತಾಳ, ನೆರಳು ಕೊಡ್ತಾಳ, ಹಣ್ಣು ಕೊಡ್ತಾಳ. ಕರೋನಾ ಬಂದು ಎಲ್ಲಾರ ಟೈರ್ ಪಂಚರ್ ಆದ್ರೂ ಎಲ್ಲಾರ ಮನೆಯೊಳಗೆ ಮೂರು ಹೊತ್ತಿನ ಊಟ ಕೊಟ್ಟಿದ್ ರೈತ, ಮೂರು ಹೊತ್ತಿನ ಕಾಯಿಪಲ್ಯ ಕೊಟ್ಟಿದ್ ರೈತ, ಮೂರು ಹೊತ್ತಿನ ಹಾಲು ಮೊಸರು ತುಪ್ಪ ಕೊಟ್ಟಿದ್ ರೈತ. ಈ ಜಗತ್ತೊಳಗೆ ಎಲ್ಲ ಅಳಿತದ, ಅನ್ನ ಅಳಿಯುವುದಿಲ್ಲ. ಯಾವತ್ತು ಅನ್ನ ಅಳಿತೈತಿ, ಈ ಜಗತ್ತು ಅಳಿತೈತಿ. ಅದಕ್ಕೋಸ್ಕರ ಇಲ್ಲಿರುವಂಥ ಬಹಳಷ್ಟು ಹೆಣ್ಮಕ್ಳು ಬಂದಿರಿ, ಲಕ್ಷ್ಮೀ ಸ್ವಾಮಿ ತಾಯಿ ದೇವಸ್ಥಾನದೊಳಗೆ ಬಂದಿರಿ. ಜಗತ್ತು ನಿಂತಿದ್ದ ಮೂರು ಶಕ್ತಿಗಳಿಂದ, ಜ್ಞಾನ, ಲಕ್ಷ್ಮಿ, ಸರಸ್ವತಿ ಅಂದ್ರೆ ಸಂಪತ್ತು, ಶಕ್ತಿ, ಜ್ಞಾನದ ಮೇಲೆ ಈ ಜಗತ್ತು ನಿಂತದ. ಆ ಮೂರು ಶಕ್ತಿಗಳಿರೋದು ಹೆಣ್ಮಕ್ಳಲ್ಲೇ. ಅದಕ್ಕೆ ನಾವು ಹೇಳ್ತೀವಿ, ಕರಾಗ್ರವಸ್ತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿರೇ ಗೌರಿ ಪ್ರಭಾತೆ ಕರದರ್ಶನಂ. ಒಂದು ಹೆಣ್ಮಗಳ ಕಡೆ ಭಾಳ ಶಕ್ತಿ ಐತಿ. ಯಾಕಂದ್ರೆ ನಾನು ಇವತ್ತು ನಿಮ್ಮ ಮುಂದೆ ನಿಂತು ಮಾತಾಡಕತ್ತೀನಂದ್ರೆ ನಾನು ಎ ಸಿ ರೂಮ್ ಒಳಗೆ ಕುಂತ್ಕೊಂಡು ಪ್ರೋಗ್ರಾಮಿಂಗ್ ಬರ್ದಿದ್ದಕ್ಕೆ ನನಗೆ ಇಲ್ಲಿ ಕರೆದಿಲ್ಲ. ನಾನು ಮುಂಜಾನೆ ಹದಿನೈದರಿಂದ ಇಪ್ಪತ್ತು ದನ ಕರೆದು ಸೆಗಣಿ ಕಸ ಬಳಿತೀನಿ, ಮೂವತ್ತರಿಂದ ನಲವತ್ತು ಕುರಿಗಳನ್ನು ನೋಡ್ಕೊಂಡು ಬರ್ತೀನಿ, ಎರಡ್ನೂರರಿಂದ ಮೂರ್ನೂರು ಕೋಳಿಗಳಿಗೆ ಕಾಳು ಹಾಕ್ತೀನಿ. ನನ್ನ ಮೆಂಟಾಲಿಟಿಯನ್ನು ನನ್ನ ಲೇಬರ್ ಮೆಂಟಾಲಿಟಿ ಜೊತೆ ಸೆಟ್ ಮಾಡಿ ಅವ್ರ ಜೊತೆ ಕುಂತು ಕೆಲಸ ಮಾಡಿ ನನ್ನ ಬಣ್ಣವನ್ನು ಭೂಮಿ ತಾಯಿ ಕೊಟ್ಟು ಭೂಮಿ ತಾಯಿ ಬಣ್ಣ ನಾನು ತಗೊಂಡಾಗೆ ನನಗೆ ಈ ಸನ್ಮಾನ ಸಿಕ್ಕಿದ್ದು. ಅದಕ್ಕೆ ಯಾವುದೇ ಕೆಲಸ ಸಣ್ಣದಿರುವುದಿಲ್ಲ, ಯಾವುದೇ ಕೆಲಸ ದೊಡ್ಡದಿರುವುದಿಲ್ಲ. ಯಾ ಕೆಲಸ ನಿಮಗೆ ಮಂದಿ ಕಡೆ ಬೇಡುವಂಗೆ ಮಾಡ್ತದಲ್ಲ ಅದು ಸಣ್ಣ ಕೆಲಸ. ನಿಮ್ಮ ಮನೆತನಕ್ಕೋಸ್ಕರ ನೀವು ದುಡ್ಡು ತಿನ್ನಾಕತ್ತೀರಂದ್ರೆ ನಿಜವಾಗ್ಲೂ ನೀವು ದೊಡ್ಡವರೇ. ಆಮೇಲೆ ಬೇರೆದವ್ರಿಗೆ ನಿಮಗೆ ನೀವು ಹೋಲಿಕೆ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಬಾಜು ಮಕ್ ಮನ್ಯಾಗ ಮೂರು ಅಂತಸ್ತಿನ ಮನೆ ಐತಿ, ನನ್ನ ಕಡೆ ಇಲ್ಲ, ಆಕಿನ ಕಡೆ ಐವತ್ತು ತೊಲಿ ಬಂಗಾರ ಐತಿ, ನನ್ನ ಕಡೆ ಇಲ್ಲ, ಆಕಿನ ಕಡೆ ಅದೈತಿ ಇದೈತಿ ಅಂತೇಳಿ ಪಾಪ ನಿಮ್ಮ ಗಂಡ್ಮಕ್ಳು ತಲೆ ತಿನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಜಗತ್ತೊಳಗೆ ನಿಮಗೆ ಮೆಚ್ಚುದಿತ್ತಂದ್ರೆ ನಿಮ್ಮ ಗಂಡನಿಗೆ ಮೆಚ್ಚಿಸ್ರಿ, ನಿಮ್ಮ ಅತ್ತಿ ಮಾವಿಗೆ ಮೆಚ್ಚಿಸ್ರಿ, ನಿಮ್ಮ ಮಕ್ಳಿಗೆ ಮೆಚ್ಚಿಸ್ರಿ. ನೀವು ಬಾಜುದಕ್ಕಿ ಮನೆ ಮುಂದೆ ಹೋಗಿ ಚಲೋ ರೆಡಿಯಾಗಿ ಕುಂತ್ರಂದ್ರು ಆಕಿ ನಿಮಗೆ ನೋಡಿ ಹೇಳೋದು ಇಷ್ಟ, ಮುಂದಿನ ತಿಂಗಳು ನಿನಕ್ಕಿಂತ ಚಲೋ ಸೀರೆ ನಾ ತರ್ತೀನಿ, ಇದ್ರಕ್ಕಿಂತ ಚಲೋ ನೆಕ್ಲೆಸ್ ನಾ ತೊಗೊಂಡು ಬಂದ ಬರ್ತೀನಿ ಅಂತಾಳ. ಅದ ನೀವು ರೆಡಿಯಾಗಿ ನಿಮ್ಮ ಗಂಡನ ಮುಂದೆ ಹೋಗಿ ನಿಂದ್ರಿ. ಸಂಜೆಗೆ ನೀವು ಎಷ್ಟು ಚಲೋ ಕಾಣಕತ್ತೀರಂದ್ರೆ ಜಗತ್ತೇ ಬಂದು ನನ್ನ ಕಾಲು ಕೆಳಗೆ ಬಿದ್ದಂಥ ಅನುಭವ ನನಗೆಲ್ಲ ಇಲ್ಲಿರುವಂಥ ಎಲ್ಲ ಹೆಣ್ಮಕ್ಳಿಗೆ ಆಗಿರ್ತದೆ. ಅದಕ್ಕೆ ನಮ್ಮ ಗಂಡ ಎಲ್ಲಕ್ಕಿಂತ ದೊಡ್ಡದು ನಮಗೆ ಕೊಟ್ಟಾರ, ಮುತ್ತೈದೆತನ ಕೊಟ್ಟಾರ, ಅರಿಶಿನ ಕುಂಕುಮ ಕೊಟ್ಟಾರ, ಕಾಲುಂಗ್ರ ಕೊಟ್ಟಾರ, ತಾಳಿ ಕೊಟ್ಟಾರ. ಇದನ್ನ ಯಾರು ಕೊಡೋದಿಲ್ಲ. ಅದಕ್ಕೆ ಗಂಡ್ಮಕ್ಳು ತಲೆ ತಿನ್ನಕ್ಕೆ ಹೋಗ್ಬೇಡ್ರಿ. ಜೀವನದೊಳಗೆ ನಿಮಗೆ ಯಾರಾದರೂ ನಿಂದಿರ್ತಾರಂದ್ರೆ ನಿಮಗೋಸ್ಕರ ಅದು ನಿಮ್ಮ ಗಂಡನೇ. ಯಾಕಂದ್ರೆ ನಾನು ಭಾಳ ಸಲ ಬಿದ್ದೆ, ಎಲ್ಲರೂ ಹೇಳ್ತಾರೆ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಅಂತ, ಆದ್ರೆ ನನ್ನ ಹಿಂದೆ ನಿಂದಿದ್ದು ನನ್ನ ಗಂಡ. ಯಾಕಂದ್ರೆ ನಾನು ಭಾಳಷ್ಟು ಸಾಲ ಮಾಡ್ಕೊಂಡು ಎಲ್ಲರೂ ನನ್ನ ಮೇಲೆ ವಿಶ್ವಾಸ ತಕ್ಕೊಂಡಾಗ ನನ್ನ ಗಂಡ ನನಗೆ ಮುಂದೆ ನಿಂದ್ರಿಸಿ ಇಷ್ಟೆಲ್ಲ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದು ನನ್ನ ಗಂಡ. ಅದಕ್ಕೆ ಭಾಳಷ್ಟು ಮಂದಿ ಗಂಡ್ಮಕ್ಳದಿರಿ, ಒಂದು ಹೆಣ್ಮಕ್ಳು ಗಟ್ಟಿ ಆಗೋದು ಯಾವುದೇ ಆರ್ಗನೈಸೇಷನ್ದಿಂದ ಯಾವುದೇ ಸಮೂಹದಿಂದ ಗಟ್ಟಿ ಆಗೋದಿಲ್ಲ. ನನ್ನ ತಂದೆ ವಿದ್ಯೆ ಅನ್ನುವಂಥ ಅಸ್ತ್ರ ಕೊಟ್ಟರು, ನನ್ನ ಗಂಡ ಪ್ರೀತಿ ಅನ್ನುವಂಥ ಅಸ್ತ್ರ ಕೊಟ್ಟರು, ನನ್ನ ಮಗ ಆಸರೆ ಅನ್ನುವಂಥ ಅಸ್ತ್ರ ಕೊಟ್ಟ. ಅದಕ್ಕೆ ಹೇಳ್ತಾರೆ ಗಂಡ ಅಂದ್ರೆ ಗುಡ್ಡ ಇದ್ದಂಗೆ, ನೀವೊಂದು ನಮ್ಮ ಜೊತೆ ನಿಂತ್ರಂದ್ರೆ ಈ ಜಗತ್ತೊಳಗೆ ಯಾರು ನಮಗೆ ಸರಿದು ಕೂಡ ಅನ್ನೋಕ್ಕಾಗೋದಿಲ್ಲ. ಅದಕ್ಕೆ ಇಲ್ಲಿರುವಂಥ ಎಲ್ಲ ಗಂಡ್ಮಕ್ಳಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ತಾಯಿ ಆಗಲಿ, ತಂಗಿ ಆಗಲಿ, ಹೆಂಡತಿ ಆಗಲಿ, ಮಗಳಾಗಲಿ, ನಮಗೆ ಬ್ಯಾರೇದೇನು ಕೊಡಲಿಲ್ಲ ಅಂದ್ರೂ ಕೊಡಲಿಲ್ಲ, ಒಂದು ಪ್ರೀತಿ ಮತ್ತು ಗೌರವವನ್ನು ನೀವು ಕೊಡಲೇಬೇಕು ಅಂತ ವಿನಂತಿ ಮಾಡಿಕೊಂಡು ಒಂದು ವಚನದೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ನಾನು ಎಂಟು ಎಕರೆ ಹತ್ತು ಗುಂಟೆಯಲ್ಲಿ ನಲವತ್ತೈದು ಡಿಗ್ರಿ ಟೆಂಪ್ರೇಚರ್ ಒಳಗೆ ಒಂದು ಇಂಚ್ ನೀರೊಳಗೆ, ನನಗೆ ನೀರಿಲ್ಲ, ನಿಮ್ಮ ಐದು ಕೈ ತುಪ್ಪದಾಗ ಅದಾವ, ಆದ್ರೆ ನಮಗೆ ನೀರಿಲ್ಲ. ಆ ಒಂದು ಇಂಚ್ ನೀರೊಳಗೆ ನಾನು ಮಾಡಿದ್ದು ಎರಡು ಸಾವಿರದ ಐದುನೂರ ಎಂಬತ್ತು ಶ್ರೀಗಂಧ, ಹನ್ನೆರಡು ನೂರು ಮಾವು, ಆರುನೂರು ಪೇರಲ, ನೂರು ಬೆಟ್ಟದ ನೆಲ್ಲಿಕಾಯಿ, ಒಂದು ಎರಡು ನೂರು ನೀರ್ಲಣ್ಣು, ಒಂದು ಎಂಟುನೂರು ಸಾಗವಾನಿ ಗಿಡ. ಇದರ ಜೊತೆ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ, ಹೈನುಗಾರಿಕೆಯನ್ನೇನೋ ನಾನು ಭಾಳ ಸಮರ್ಪಕವಾಗಿ ನಿಭಾಯಿಸ್ತಿದ್ದೀನಿ. ಇದರೊಳಗೆ ನಾನು ಮಾಡಿದಂಥ ಮುಖ್ಯ ಬೆಳೆ ಶ್ರೀಗಂಧ. ಯಾಕಂದರೆ ಕರ್ನಾಟಕದ ಶ್ರೀಗಂಧಕ್ಕೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭಾಳ ಬೇಡಿಕೆ ಇದೆ. Because according to the government rate of Karnataka, today's existing price lies between in between fifteen to twenty thousand rupees per K G. ಒಂದು ಎಕರೆಗೆ ಕಡಿಮೆ ಕಡಿಮೆ ಅಂದರೂ ನೀವು ಐದು ಟನ್ ತೆಗೆದ್ರು ಎಂಟರಿಂದ ಹತ್ತು ಕೋಟಿ ತೆಗಿಬೋದು. ಯಾಕಂದ್ರೆ ಒಂದು ಇಂಜಿನಿಯರ್ ಕೋಟಿಯಲ್ಲಿ ಮಾತಾಡ್ಬೋದು, ಒಂದು ಡಾಕ್ಟರ್ ಕೋಟಿಯಲ್ಲಿ ಮಾತಾಡ್ಬೋದು, ಆದ್ರೆ ಹೆಬ್ಬಟ್ಟು ಹೊತ್ತು ರೈತನೂ ಕೋಟಿಯಲ್ಲಿ ಮಾತಾಡಬೇಕು. ಜಗತ್ತು ಅವನ ಹೆಂಡತಿ ಮಕ್ಳಿಗೆ ಕೊಡುವಂಥ ಗೌರವ ಬದಲಾಗಬೇಕು. ಯಾಕಂದ್ರೆ ಎಷ್ಟೋ ಸಲ ಒಂದು ರೈತನ ಹೆಂಡತಿ ಮನಸ್ಸು ಮರಗಿರ್ತದ, ನನ್ನ ಗಂಡನೂ ಆಫೀಸರ್ ಆಗಿದ್ರೆ ನಾನು ಒಂದು ಹತ್ತು ತೊಲಿ ಬಂಗಾರ ಹಾಕೊಂತಿದ್ದೇನೆ. ಎಷ್ಟೋ ಸಲ ಒಂದು ರೈತನ ಮಕ್ಕಳ ಮನಸ್ಸು ಮರಗಿರ್ತದ, ನಮ್ಮಪ್ಪನೂ ಆಫೀಸರ್ ಆಗಿದ್ರೆ ನಾನು ಎಂಜಿನಿಯರಿಂಗ್ ಮೆಡಿಕಲ್ ಮಾಡ್ತಿದ್ದೇನೋ ಅಂತ ರೈತನ ಮನೆಯಲ್ಲಿನೂ ಆ ಹೋಳಿಗೆ ತುಪ್ಪ ಬರಬೇಕು. ನಿಮ್ಮ ಟ್ರೆಡಿಷ್ನಲ್ ಫಾರ್ಮಿಂಗ್ ಜೊತೆ ಸ್ವಲ್ಪ ನಿಮ್ಮ ಅಗ್ರಿಕಲ್ಚರ್ ವಿಷನ್ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಆ ನಿಟ್ಟೊಳಗೆ ಕೃಷಿ, ತೋಟಗಾರಿಕೆ, ಅರಣ್ಯ ಕೃಷಿ, ಪಶುಸಂಗೋಪನೆ ಜೊತೆ ನೀವು ಪ್ಲ್ಯಾನ್ ಮಾಡಿದ್ರೆ ಆಟೋಮೆಟಿಕ್ಲಿ ಒಂದು ರೈತನು ಅಗ್ರಿಕಲ್ಚರ್ದಿಂದ ಬರುವಂಥ short term income, mid term income, long term income ಜೊತೆ ಅವಾಗ ತಿಂಗಳ ಮನಸ್ಸು ನೆನೆಸ್ಲಿಕ್ಕೆ ಪಗಾರನೂ ಬರ್ತದೆ. ನಲವತ್ತೈದರಿಂದ ಐವತ್ತು ವರ್ಷ ಆದ್ಮೇಲೆ ನಮ್ಮ ಕೈಯಾಗ ರೊಕ್ಕಿಲ್ಲ ಅಂದ್ರೆ ನಾವು ಮಗ ಸೊಸಿಗೆ ವಜ್ಜೆ ಆಗ್ತೀವಿ. ಅದ ನಮ್ಮ ಕೈಯಾಗ ಕೋಟಿದ್ರೆ ಮಗ ಸೊಸಿ ಯಾಕೆ ಮೊಮ್ಮಕ್ಕಳು ನಮಗೆ ನೋಡ್ಕೊಂತಾರೆ. ಅದು ಜಗತ್ತಿನ ನಿಯಮ. ಈ ನಿಟ್ಟೊಳಗೆ ನಮ್ಮ ರೈತರೆಲ್ಲ ಒಂದು ಹೆಜ್ಜೆ ಮುಂದೆ ಬಂದು ಈ ಕೆಲಸವನ್ನು ನೀವೆಲ್ಲ ಮಾಡಬೇಕು. ಯಾಕಂದ್ರೆ ರೈತನಿಗೆ ಹೆಂಡತಿ ಕೊಡಾಕೂ ಹೆಣ್ಮಕ್ಳು ಮುಂದೆ ಬರಬೇಕು. ಯಾಕಂದ್ರೆ ಪ್ರೈವೇಟ್ ಕಂಪ್ನ್ಯಾಗ ಚಪ್ರಾಸಿ ಆದರೂ ಪರವಾಗಿಲ್ಲ, ನಾವು ನಮ್ಮ ಹುಡುಗಿಗೆ ಕೊಡ್ತೀವಿ, ರೈತರಿಗೆ ಕೊಡುದಿಲ್ಲ ಅನ್ನಕತ್ತೀರಿ. ಆದರೆ ಎಲ್ಲಕ್ಕಿಂತ ಈ ಜಗತ್ತೊಳಗೆ ಸ್ವಾಭಿಮಾನ ಜೀವನ ಯಾರ್ದಾದ್ರು ಅಂತಂದ್ರೆ ರೈತರ ಜೀವನ ಐತಿ. ಅವನು ಯಾವತ್ತು ಕೊಟ್ಟವನು ಬೇಡದವನಲ್ಲ. ತನಗೆ ಸಾಲ ಬಂದ್ರೆ ಉರ್ಲ್ ಹಾಕೊಂಡು ಸಾಯ್ತಾನ, ಮಂದಿ ಮನಿ ಮುಚ್ಚೋದಿಲ್ಲ. ಅದಕ್ಕೋಸ್ಕರ ನನಗೆ ಹೆಮ್ಮೆ ಐತಿ ಇವತ್ತು ನಾ ರೈತನ ಹೆಂಡತಿ ಅಂತ ಹೇಳಲಿಕ್ಕೆ. ಯಾಕಂದ್ರೆ ರೈತನ ಹೆಂಡತಿ ಆಗೋದು ಸಣ್ಣ ಮಾತಲ್ಲ, ಭಾಳಷ್ಟು ನುಂಗಿರ್ತೀವಿ. ಭಾಳಷ್ಟು ಹೆಣ್ಮಕ್ಳ ಮಂದಿ ಅದಿರಿ. ನಮ್ಮ ಮನೆಗೆ ಯಾರಾದ್ರೂ ಮನಿ ಬಂದ್ರೆ ನಮ್ಮ ಕೈಯಾಗ ಒಂದು ಇರ್ಲಿ ಬಿಡ್ಲಿ, ಯಾರಾದ್ರೂ ಮನ್ಯಾಗ ಮಂದಿ ಬಂದಾರಂದ್ರೆ ಜೀರಿಗೆ ಬೆಳ್ಳುಳ್ಳಿ ಪುಂಡೆ ಪಲ್ಯ ಹಾಕಿ ಬಿಸಿ ರೊಟ್ಟಿ ಮಾಡಿ ನಮ್ಮ ಕೈ ಒಳಗೆ ಇದ್ದಷ್ಟು ಅವ್ರಿಗೆ ನಮಸ್ಕಾರ ಮಾಡಿ ಕಳಿಸ್ತೀವಿ. ಅದ ಸಿಟಿಯಾಗಿನ ಮಂದಿ ಕದಾ ತಕ್ಕಂತ ತಕ್ಕಂತ ಬೈಕೊಂತ ಬರ್ತಾರೆ, ಅಯ್ಯೋ ಯಾಕಾದ್ರೆ ಬಂದ್ರೆ ಮಂದಿ ಮನಿಗೆ ಅಂತ. ಅದಕ್ಕೆ ಇವತ್ತು ಹಳ್ಳಿ ಹೆಣ್ಮಕ್ಳು ನಿಮ್ಗೆ ವಿದ್ಯಾಭ್ಯಾಸ ಇರ್ಲಿಕ್ಕಿಲ್ಲ, ಆದ್ರೆ ಸಂಸ್ಕಾರ ಸಂಸ್ಕೃತಿ ಯಾರೆಲ್ಲಾದ್ರೂ ಐತಂದ್ರೆ ನಮ್ಮ ಹಳ್ಳಿ ಹಳ್ಳಿ ಹೆಣ್ಮಕ್ಳ ಕಡೆ ಐತಿ. ಅದಕ್ಕೋಸ್ಕರ ನಿಮಗೆ ನೀವು ಚಪ್ಪಾಳೆ ತಟ್ಕೊಳ್ರಿ. ಯಾಕಂದ್ರೆ ಆದಿಶಕ್ತಿ ಅವತಾರ ನೀವು, ಲಕ್ಷ್ಮಿಯ ಸ್ವರೂಪ ನೀವು. ನೀವು ಮನಸ್ಸು ಮಾಡಿದ್ರಿ ಜಗತ್ತನ್ನ ಅಳ್ಳಾಡಿಸುವಂತ ಶಕ್ತಿ ಯಾರೆಲ್ಲಾದ್ರೂ ಐತಂದ್ರೆ ಒಂದು ಹೆಣ್ಮಗಳ ಕಡೆ ಐತಿ. ಅದಕ್ಕೆ ಒಂದು ರೈತನ ಹೆಂಡತಿ ಆಗೋದು ಸಣ್ಣ ಮಾತಲ್ಲ, ಬಹಳ ದೊಡ್ಡ ಮಾತು. ನಾನು ಭೂಮಿ ತಾಯಿಯಿಂದ ಕಲ್ಕೊಂಡಿದ್ದು ಮೂರು ವಿಷಯ: ಸರಳ ಜೀವನ, ಸಮ್ಮಾನದ ಜೀವನ, ಸ್ವಾಭಿಮಾನದ ಜೀವನ. ಆ ಸರಳತೆಯನ್ನು, ಆ ಸಮ್ಮಾನತೆಯನ್ನು ನಾನು ನಿಮಗೆ ಹೇಳಾಕತ್ತೀನಿ. ಆಮೇಲೆ ಈ ಪ್ರಯತ್ನದಲ್ಲಿ ಬಹಳಷ್ಟು ಪ್ರಶಸ್ತಿಗಳು ಸಿಕ್ತು, ಅದೆಲ್ಲ ನಮ್ಮ ಹೆಣ್ಮಕ್ಳಿಗೆ ಸಮರ್ಪಣೆ ಮಾಡ್ತೀನಿ. ಯಾಕಂದ್ರೆ ಇದು ಒಂದು ಕವಿತಾ ಮಿಶ್ರನ ಯಶಸ್ಸಲ್ಲ, ಬೂದಿ ಮುಚ್ಚಿದ ಕೆಂಡದಂತಿರುವಂಥ ಸಾವಿರಾರು ಕವಿತಾ ಮಿಶ್ರಗಳ ಕತೆ ಇದಾಗಿದೆ. ಕಲಿಸು ಸದ್ಗುರುವೇ ಕಲಿಸು, ಕಲಿಸು ನೀ ಸದ್ಗುರುವೇ ಕಲಿಸು, ಸುಳ್ಳಿನ ನಡುವೆ ನೀ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನೀ ಸ್ವಾರ್ಥಿಯಾಗಲು ಕಲಿ ಕಲಿಸು ಸದ್ಗುರುವೇ ಕಲಿಸು. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಜಗತ್ತು ನಿಂತಿರುವುದು ಮೂರು ಶಕ್ತಿಗಳಿಂದ: ರೈತ ಶಕ್ತಿ, ಸೈನಿಕರ ಶಕ್ತಿ, ಶಿಕ್ಷಕರ ಶಕ್ತಿ. ಯಾಕಂದ್ರೆ I I S officers, doctors, engineers ಎಲ್ಲರಿಗೂ ರೆಡಿ ಮಾಡೋದು ಯಾರಾದರೂ ರೈತಂದ್ರೆ ಶಿಕ್ಷಕರಲ್ಲಿ ಆ ಶಕ್ತಿ ಐತಿ. ಅದಕ್ಕೆ ಇಲ್ಲಿರುವಂಥ ಎಲ್ಲ ಶಿಕ್ಷಕರಿಗೆ ಅವರ ಪಾದಮುಟ್ಟಿ ನನ್ನ ನಮಸ್ಕಾರಗಳೊಂದಿಗೆ, ನೇಗಿಲ ಕುಲದೊಡಗದಗಿದ್ದ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಧರ್ಮ ಮತ್ತು ಕರ್ಮ ಯಾರ್ದಾದ್ರೂ ಮೇಲೆ ನಿಂತಾವಂದ್ರೆ ರೈತರ ಮೇಲೆ ನಿಂತಾವ. ಅದಕ್ಕೆ ಹೇಳ್ತಾರೆ ಸರ್ವಜ್ಞ, ಒಕ್ಕಲಿಲ್ಲದ ಊರು, ಮಕ್ಕಳಿಲ್ಲದ ಮನೆ, ಲೆಕ್ಕವಿಲ್ಲದ ಬೇಹಾರ, ಈ ಮೂರು ದುಃಖ ಕಾಣೆಂದ ಸರ್ವಜ್ಞ. ಎಲ್ಲಿ ಒಕ್ಕಲಿಗನಿಲ್ಲ ಅಲ್ಲಿ ಲಕ್ಷ್ಮೀನೂ ಇರುವುದಿಲ್ಲ, ಸರಸ್ವತಿನೂ ಇರುವುದಿಲ್ಲ. ಎಲ್ಲಿ ಒಕ್ಕಲಿಗನಿರ್ತಾನೆ ಅಲ್ಲೇ ಎಲ್ಲ ಇರ್ತದ. ಅದಕ್ಕೆ ಈ ಜಗತ್ತು ನಿಂತಿದ್ದು ಒಕ್ಕಲಿಗರ ಮೇಲೆ. ಯಾಕಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗೆ ತೊಲಿ ಬಂಗಾರ ಆಗೈತಂದ್ರೆ ಒಂದ್ ಕಡೆ ಹತ್ತು ತೊಲಿ ಬಂಗಾರ ಇಟ್ಟು ಇನ್ನೊಂದ್ ಕಡೆ ಅನ್ನ ಸಾರು ಇಟ್ಟು ನಿಮ್ಮ ಹೆಣ್ಮಕ್ಳಿಗೆ ಒಂದ್ ತಿಂಗಳು ಉಪವಾಸ ಇಟ್ಟರೆ ನೀವು ಬಂಗಾರ ತಗೊಂತೀರಿ, ಅನ್ನ ಸಾರು ತಗೊಂತೀರಿ? ಕರೆ ಹೇಳ್ಬಿಡ್ರಿ, ಅನ್ನ ಸಾರ ತಗೊಂತೀರಿ, ಹೌದಿಲ್ಲ? ಅದಕ್ಕೆ ಈ ಜಗತ್ತೊಳಗ ಯಾವ್ದು ಸಾಕಂತೀರಿ ಅದು ಉಳಿತದ, ಯಾವ್ದು ಬೇಕಂತೀರಿ ಅದು ಅಳಿತದ. ಅನ್ನ ಸಾರು ಒಂದ ಸಾಕನ್ನೋದು, ಬ್ಯಾರೆದೆಲ್ಲ ಕೊಟ್ಟಷ್ಟು ತುಂಬ್ಕೊಂಡು ಹೋಗ್ತೀವಿ. ಅದಕ್ಕೋಸ್ಕರ ಆ ಅನ್ನದಾತನಿಗೆ, ಆ ಜಗತ್ತಿಗೆ ಅನ್ನ ಹಾಕುವಂತ ಅನ್ನದಾತನಿಗೆ ನಿಮ್ಮೆಲ್ಲರಿಗೆ ನಮಸ್ಕಾರಗಳನ್ನು ಹೇಳ್ತಾ.